ಶ್ರೀಕೃಷ್ಣ ಜನ್ಮಾಷ್ಟಮಿ ಎಂದು ಹನ್ನೆರಡು ಸ್ಕಂದದ ಭಾಗವತ ಸ್ತೋತ್ರ ನೋಡ್ರಿ. ಹನ್ನೆರಡು ಸ್ಕಂದ ಒಂದೇ ಸಣ್ಣ ಸಾರಾಂಶ ತೆಗೆದು ಇದನ್ನು ಹೇಳ್ಯಾರ. ಈ ಹನ್ನೆರಡು ಸ್ಕಂದದ ಭಾಗವತ ಕೇಳಿದ್ರೆ ಏಳು ದಿವಸ ಸಪ್ತಾಹ ಏನು ಭಾಗವತ ಮಾಡಿಸ್ತಾರಲ್ಲ ಅದ್ರ ಸಾರಾಂಶ ಇದು. ಒಂದು ಸ್ವಲ್ಪ ಹೊತ್ತಿನಾಗ ಇದನ್ನು ಕೇಳಿ ಮುಗಿಸಿದ್ರೆ ಇಡೀ ಅಂದ್ರೆ ಇಡೀ ಒಂದು ಜನ್ಮಾಷ್ಟಮಿ ದಿವಸ ಇಡೀದು ಪೂರ್ತಿ ಕೇಳಲಿಕ್ಕಾಗೋದಿಲ್ಲ, ಅದ್ರ ಸಾರಾಂಶ ತೆಗೆದು ಭಾಗವತ ಸ್ತೋತ್ರವನ್ನು ಕೇಳೋದು ಅಂತ ಹೇಳಿ. ಇನ್ನೊಂದು ಐದು ಒಂದು ಮುಖ್ಯವಾದ ಒಂದು ಭಗವದ್ಗೀತೆಯ ಒಂದು ಐದು ಶ್ಲೋಕವನ್ನು ಹೇಳೇನಿ ಮತ್ತು ಒಂದು ಕೃಷ್ಣನ ಒಂದು ಭಜನೆ. ಇವನ್ನ ಒಂದು ಐದನ್ನು ಕೇಳಿಬಿಟ್ರೆ ಈ ಕೃಷ್ಣ ಜನ್ಮಾಷ್ಟಮಿ ಎಂದು ಅತ್ಯಂತ ಪುಣ್ಯಪ್ರದಾಯಕ. ಎಲ್ಲನೂ ಪೂರ್ತಿ ಓದ್ಲಿಕ್ಕಂತೂ ಸಾಧ್ಯ ಆಗೋದಿಲ್ಲ, ಇಡೀ ದಿವಸ ಉಪಾಸನೆ ಇರ್ತದೆ, ಎಲ್ಲನೂ ಓದಿದ ಸಾಧ್ಯ ಆದರೆ ಓದ್ಬೋದು. ಆದ್ರೆ ಯಾ ಟೈಮ್ ಇಲ್ಲಪ್ಪ ನಮ್ಗೆ ಆಗೋದಿಲ್ಲ ಅಂದು ಶಾರ್ಟಾಗಿ ಇದನ್ನೇ ಸ್ವಲ್ಪ ಸಣ್ಣಕ್ಕೆ ಕೇಳ್ಕೊಂಡ್ರು ಇವು ಐದು ಇದ್ರೊಳಗೆ ಒಂದು ಎಲ್ಲ ಸಾರಾಂಶ ಬರೋ ಹಂಗೆ ಹೇಳೇನಿ. ಇದು ಹನ್ನೆರಡು ಸ್ಕಂದ ಭಾಗವತ ಸ್ತೋತ್ರ. ಪ್ರಥಮ ಸ್ಕಂದದಲ್ಲೇ ನಾರದರ ವ್ಯಾಖ್ಯಾನ, ಪರೀಕ್ಷಿತ ರಾಜನ ಉತ್ಪತ್ತಿ ಶಾಪ, ಶುಕ್ರಾಚಾರ್ಯರ ದರ್ಶನ ಹೇಳಿದರು. ಎರಡನೇ ದ್ವಿತೀಯ ಸ್ಕಂದದಲ್ಲೇ ವಿರಾಟ ಮೂರ್ತಿ ಧ್ಯಾನ, ಶ್ರೀನಾರಾಯಣನ ಅವತಾರ, ಮಾಲಕಿ ಖಟ್ವಾಂಗರಾಯನ ಚರಿತ್ರೆಯನ್ನೇ ಹೇಳಿದರು. ತೃತೀಯ ಸ್ಕಂದದಲ್ಲೇ ಬ್ರಹ್ಮನ ಸೃಷ್ಟಿ ವಿಸ್ತಾರ, ದೇವಭೂತ ದೇವಕಪಿಲ ನಾಮಕರ ಉಪದೇಶ, ಪೀತನ ಸಂವಾದವನ್ನೇ ಹೇಳಿದರು. ಚತುರಸ್ಕಂದದಲ್ಲೇ ದಕ್ಷಯಜ್ಞವಾರ್ತೆ, ಧ್ರುವರಾಜನ ಚರಿತ್ರೆ, ಪೃಥ್ವಿರಾಜನ ಚರಿತ್ರೆ, ಪುರಂಜರಾಯರ ವ್ಯಾಖ್ಯಾನ ಹೇಳಿದರು. ಪಂಚಮಸ್ಕಂದದಲ್ಲೇ ನಾ ಪರವರ್ತರಾಜನ ಚರಿತ್ರೆ, ಜಾಶಾ ವೃಷಭನ ಚರಿತ್ರೆ, ಖಗೋಳ ಭೂಗೋಳ ವಿಸ್ತಾರವನ್ನೇ ಹೇಳಿದರು. ಷಷ್ಠಸ್ಕಂದದಲ್ಲೇ ಅಜಮಿಳನ ಚರಿತ್ರೆ, ಏಕೂನಿ ಪಂಚಾನಿ, ಮರುತೃಗಳ ಶಾಪ, ವೃತ್ರಾಸುರವಧವನ್ನೇ ಹೇಳಿದರು. ಸಪ್ತಮ ಸ್ಕಂದದಲ್ಲೇ ಪ್ರಹ್ಲ ಪ್ರಹ್ಲಾದ ಚರಿತ್ರೆಯನ್ನೇ ಹೇಳಿ ಹಿರಣ್ಯಕಶಿಪನ ವಧ, ದೇವತೆಗಳ ಸ್ತೋತ್ರ, ವರುಣ ಸ್ತೋತ್ರ, ಮಹಾಮಹಿಮೇನೆ ಹೇಳಿದರು. ಅಷ್ಟಮ ಸ್ಕಂದದಲ್ಲೇ ಗಜೇಂದ್ರ ಮೋಕ್ಷ ವಿಸ್ತಾರ, ಸಮುದ್ರನಾಥನ ಶೃಂಗಾರ, ಮಚ್ಚಕೂರ್ಮನ ಚರಿತ್ರೆಯನ್ನೇ ಹೇಳಿದರು. ನವಮ ಸ್ಕಂದದಲ್ಲೇ ರಾಜರ ವಂಶಾವಳಿಯನ್ನೇ ಹೇಳಿ ರಾಮಕೃಷ್ಣರ ಚರಿತ್ರೆಯನ್ನೇ ಹೇಳಿದರು. ದಶಮ ಸ್ಕಂದದಲ್ಲೇ ಕೃಷ್ಣನ ಹುಟ್ಟನ್ನೇ ಹೇಳಿ ಪೂತನೆ ಮೊದಲಾದ ದಂತವಕ್ರನ ಕಡೆಯಾಗಿ ದೈತ್ಯರ ಸಂಹಾರವನ್ನು ಶ್ರೀಕೃಷ್ಣ ಮಾಡಿದನಂತ ಹೇಳಿದರು. ಏಕಾದಶ ಸ್ಕಂದದಲ್ಲೇ ಶ್ರೀಕೃಷ್ಣ ಉದ್ಧವ ಸಂವಾದವನ್ನೇ ಹೇಳಿ ಪಾಂಡವರು ಪರಂಧಾಮಕ್ಕೆ ತೆರಳಿದರಂತ ಹೇಳಿದರು. ದ್ವಾದಶ ಸ್ಕಂದದಲ್ಲೇ ಮಾರ್ಕಾಂಡೇಯನ ಚರಿತ್ರೆಯನ್ನೇ ಹೇಳಿ ಜಯವಿಜಯರ ಭಾಗವನ್ನೇ ಹೇಳಿದರು. ಇತಿ ಶ್ರೀ ಹನ್ನೆರಡು ಸ್ಕಂದದ ಭಾಗವತ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು. ಈಗ ಭಗವದ್ಗೀತೆಯ ಒಂದು ಕೆಲವೊಂದು ಶ್ಲೋಕಗಳನ್ನು ನೋಡೋಣ. ಕರ್ಮ ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಮಾ ಕರ್ಮ ಫಲಹೇತುರ್ಭೂರ್ಮಾ ತೇ ಸಂಗೋಪಸ್ತರ್ವ ಕರ್ಮಣಿ. ನೋಡ್ರಿ, ಕರ್ಮ ಭಗವದ್ಗೀತೆ ಒಳಗೆ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನ ಕುರಿತು ಇದನ್ನು ಉಪದೇಶ ಮಾಡ್ಯಾನ. ನಿನಗೆ ಕರ್ಮ ಮಾಡಲು ಮಾತ್ರ ಅಧಿಕಾರ ಅದ ಅಂತ ಹೇಳ್ತಾನೆ. ನೋಡ್ರಿ, ನಾವು ಕರ್ಮ ಮಾಡೀವಿ, ನನಗದ್ರ ಫಲ ಬೇಕು ಅಂತ ನಾವು ನಿರೀಕ್ಷೆ ಮಾಡೋದು ತಪ್ಪು ಅಂತ ಕೃಷ್ಣ ಹೇಳ್ತಾನೆ. ಅವನ್ನ ಒಂದು ನಿಮಿತ್ತ ಮಾಡಿಕೊಂಡು ನಮ್ಮೆಲ್ಲರಿಗೂ ಈ ಒಂದು ಗೀತೋಪದೇಶವನ್ನು ಶ್ರೀಕೃಷ್ಣ ಪರಮಾತ್ಮ ಮಾಡ್ಯಾನ. ನಿನಗೆ ಕರ್ಮ ಮಾಡ್ಲಿಕ್ಕಷ್ಟೇ ಅಧಿಕಾರ ಅದ, ಅದ್ರ ಫಲದ ವಿಷಯದಾಗ ಎಂದೂ ತಲೆ ಕೆಡಿಸ್ಕೋಬೇಡ. ಕರ್ಮ ತಾ ಬಂದೇ ಬರ್ತದೆ, ದೇ ಪರಮಾತ್ಮ ತಾ ಎಂದೂ ಇಟ್ಕೊಳ್ಳಂಗಿಲ್ಲ. ನಾವು ಕರ್ಮ ಏನು ಮಾಡಿರ್ತೀವಿ ಅದ್ರದ್ದು ಫಲ ಕೊಟ್ಟೇ ತೀರ್ತಾನೆ. ಅದು ಬಂದಿಲ್ಲ ಇದು ಬಂದಿಲ್ಲ ಅಂತ ನಾವು ಲೆಕ್ಕ ಹಾಕೋದ್ರಲ್ಲ, ಅವನಿಗೆ ಗೊತ್ತಿರ್ತದೆ ಎಷ್ಟು ಏನು ಮಾಡ್ಯಾರ ಏನು ಕೊಡಬೇಕು ಅಂತ. ಅದ್ರ ಫಲ ಅವ ತೀರ್ಮಾನ ಮಾಡ್ತಾನೆ ಈಶ್ವರ. ಅದಕ್ಕೋಸ್ಕರ ನೀನು ಕರ್ಮಗಳ ಫಲವನ್ನು ಇಚ್ಛಿಸ್ ಇಚ್ಛಿಸುವನಾಗಬೇಡ, ತಾನೇ ಬರ್ತದದು. ಹಾಂ, ಹಾಗೆ ಕರ್ಮ ಮಾಡ್ದೇ ಇರಬೇಡ. ಅದು ಬ ಬರಂಗಿಲ್ಲ, ನಾನು ಕರ್ಮ ಮಾಡಿದ ಫಲ ಬಂದೇ ಇಲ್ಲ, ನಂಗೆ ಸಿಕ್ಕೇ ಇಲ್ಲ ಅಂತ ಹೇಳಿ ನೀ ಲೆಕ್ಕ ಹಾಕೊಂಡಂಗೆ ಬರಂಗಿಲ್ಲ. ದೇವ್ರಿಗೆ ಗೊತ್ತಿರ್ತದ ಏನು ಕರ್ಮ ಮಾಡಿದ ಅದಕ್ಕೆ ಏನು ಫಲ ಕೊಡಬೇಕು ಅಂತ. ಅವ ಒಂಚೂರು ಅದ್ರದ್ದು ಏನು ಇಟ್ಕೊಳ್ಳಂಗಿಲ್ಲ. ನಿನಗೆ ನಿನ್ನ ನಿನ್ನ ಕರ್ಮ ಫಲ ನಿನಗೆ ಅನುಭವಿಸ್ದೆ ಅಂತ ಕೊಟ್ಬಿಡ್ತಾನೆ. ಪಾಪ ನರ ಮಾಡು, ಪುಣ್ಯ ನರ ಮಾಡು. ಅದಕ್ಕೋಸ್ಕರ ಕರ್ಮ ಫಲವನ್ನು ನೀನು ಕರ್ಮ ಮಾಡೋದೊಂದೇ ಕೆಲಸ ನಿಂದು, ಅದ್ರ ಫಲ ಇಚ್ಛೆ ಮಾಡಬೇಡ ಅಂದ್ರೆ ಹಾಗೆ ಕರ್ಮ ಮಾಡ್ಕೋತ ಹೋಗು ಅಂತ ಹೇಳಿ ಕೃಷ್ಣ ಪರಮಾತ್ಮ ಇದು ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲ ಹೇತುರ್ಭೂರ್ಮಾ ತೇ ಸಂಗೋಸ್ತ್ವ ಕರ್ಮಣಿ ಅಂತ ಹೇಳ್ಯಾನ. ಇನ್ನು ಎರಡನೇದ್ದು ಹದಿನೆಂಟು ಅಧ್ಯಾಯ ಓದ್ಲಿಕ್ಕಾಗಂಗಿಲ್ಲ ಅಂತ ಕೆಲವೊಂದನ್ನು ಮಾತ್ರ ಅವು ಶ್ಲೋಕಗಳನ್ನು ತಗೊಂಡು ನಾನು ನಿಮ್ಗೆ ಹೇಳೇನಿ. ವಿಹಾಯ ಕಾಮ್ ವಿಹಾಯ ಕಾಮಾನ್ ಯಃ ಸರ್ವಾನ್ ಪುಮಾಂಶ್ಚರತಿ ನಿಸ್ಪೃಹಃ ನಿರ್ಮಮೋ ನಿರಹಂಕಾರಃ ಸ ಶಾಂತಿಮಧಿಗಚ್ಚತಿ. ಸಮಸ್ತ ಕಾಮನೆಗಳನ್ನು ತ್ಯಜಿಸಿ, ಮಮತೆ, ಅಹಂಕಾರ ಮತ್ತು ಇಚ್ಛೆ ಇವುಗಳನ್ನು ತ್ಯಜಿಸಿ ವಿಚಾರಿಸುವವನಿಗೆ ಶಾಂತಿಯು ಲಭಿಸುತ್ತದೆ ಅಂತ ಹೇಳ್ತಾನೆ ಪರಮಾತ್ಮ. ಏನಂತಾನೆ, ಶಾಂತಿ ಹೆಂಗೆ ಲಭಿಸ್ತದ? ನಂಗೆ ಬರೇ ಶಾಂತಿ ಬೇಕು ಶಾಂತಿ ಬೇಕಂತ ಕೂತ್ರಲ್ಲ, ಏನೇನು ಮಾಡಬೇಕು ಅಂತ ಕೃಷ್ಣ ಪರಮಾತ್ಮ ಈ ಶ್ಲೋಕದೊಳಗೆ ಹೇಳ್ಯಾನ. ವಿಹಾಯ ಕಾಮಾನ್ ಯಹ ಸರ್ವಾನ್ ಪುಮಾಂಶ್ಚರತಿ ನಿಸ್ಪೃಹಃ ನಿರ್ಮಮೋ ನಿರಹಂಕಾರಃ ಸ ಶಾಂತಿ ಮಧಿಗಚ್ಚತಿ. ಸಮಸ್ತ ಕಾಮನೆಗಳನ್ನು ತ್ಯಜಿಸಿ, ಎಲ್ಲ ನಿನ್ನ ಕಾಮನೆಗಳನ್ನು ತ್ಯಜಿಸ್ಬೇಕು. ಕಾಮನೆ ಎತ್ತಕ್ಕೆ ಬೇಕು? ಈ ದೇಹದ ಸುಖ ಮಾಡ್ಕೊಳಿಕ್ ಬೇಕು, ಅದು ಬೇಕು, ಇದು ಬೇಕು, ಎಲ್ಲ ಬೇಕು ಬೇಕಂತಿದೆ ಜೀವ ಇರೋ ತನಕ. ಹಾಗೆ ಎಲ್ಲ ವಿಷಯಗಳನ್ನು ಹರಡ್ಬಿಟ್ಟಾನಲ್ಲ, ಅದು ಬೇಕು ಇದು ಬೇಕಂತಾನೆ, ಒಂದು ಬೇಕಂದ್ರೆ ಮತ್ತೊಂದು ಬೇಕು, ಅದಕ್ಕೂ ಒಂದು ಫುಲ್ ಸ್ಟಾಪ್ ಅನ್ನೋದೇ ಇಲ್ಲ ಅದಕ್ಕೆ. ಹಾಗಾಗಿ ಸಮಸ್ತ ಕಾಮನೆಗಳನ್ನು ಬಿಡ್ಬೇಕು ಫಸ್ಟಿಗೆ, ಅಂದ್ರೆ ಶಾಂತಿ ಸಿಗ್ತದೆ. ನಾವು ಬೆನ್ನತ್ಕೊಂಡು ಹೋಗೋದು ತಪ್ಪು. ಮಮತೆ, ಅಹಂಕಾರ ಮತ್ತು ಇಚ್ಛೆ ಇವುಗಳನ್ನು ಬಿಡ್ಬೇಕಂತ. ಎಲ್ಲ ಇವೆಲ್ಲ ಸುಮ್ಮನೆ ನಾವು ನಾಟಕ ಮಾಡ್ಕೋತ ಹೊಂಟೀವಿ ಜೀವನದೊಳಗೆ, ಅವೆಲ್ಲ ಬಿಟ್ಟಾಗ ನಮಗೆ ಶಾಂತಿ ಸಿಗ್ತದೆ ಅಂತ ಹೇಳ್ತಾನೆ ಪರಮಾತ್ಮ. ಇದನ್ನು ಇವನ್ನೆಲ್ಲ ಯಾವಾಗ ಬಿಡ್ತೀವೋ ಅವಾಗ ಶಾಂತಿ ಸಿಗ್ತದೆ ಅಂತ ಹೇಳಿ ಒಂದು ಸಣ್ಣ ಶ್ಲೋಕದಾಗ ಹೇಳ್ಯಾನ.
ಇನ್ನು ಮೂರನೇದ್ದು, ಉದ್ಧರೇದಾತ್ಮನಾತ್ಮಾನಂ ನಾತ್ಮಾನಮವಸಾದಯೇತ್ ಆತ್ಮೈವ ಹ್ಯಾತ್ಮನೋ ಬಂಧುರ್ ಆತ್ಮೈವ ರಿಪುರಾತ್ಮನಃ. ನೋಡ್ರಿ, ನಮ್ಮ ನಮ್ಮನ್ನು ನಾವೇ ಹೆಂಗೆ ಉದ್ಧಾರ ಆಗ್ಬೇಕು ಅಂತ ಹೇಳ್ತಾನೆ. ನಾವು ನಮ್ಮ ನಮಗೆ ನಾವೇ ವೈರಿ, ನಮಗೆ ನಾವೇ ಬಂಧು ಅಂತ ಹೇಳ್ತಾನೆ ಕೃಷ್ಣ. ತನ್ನಿಂದಲೇ ತನ್ನನ್ನು ಸಂಸಾರ ಸಾಗರದಿಂದ ಉದ್ಧರಿಸಿಕೊಳ್ಳಬೇಕು ಮತ್ತು ತನ್ನನ್ನು ಅಧೋಗತಿಗೆ ಕೊಂಡೊಯ್ಯಬಾರದು ಅಂತ ಹೇಳ್ತಾನೆ. ಏಕೆಂದರೆ ಈ ಮನುಷ್ಯನು ತನಗೆ ತಾನೇ ಮಿತ್ರನೂ ಹೌದು, ಶತ್ರುವೂ ಆಗ್ತಾನೆ. ಯಾಕಂದ್ರೆ ನೋಡ್ರಿ, ಮನಸ್ಸು ಒಂದಿರ್ತದೆ, ಒಂದೇ ಮನಸ್ಸು ಕೊಟ್ಟಾನ ದೇವರು. ಆ ಮನಸ್ಸನ್ನ ಈ ಕಡೆ ಕೀಲಿ ಕೈ ಈ ಕಡೆ ತಿರುಗಿಸಿದ್ರೆ ಈ ಕಡೆ ಹೋಗ್ತದ, ಕೀಲಿ ಕೈ ಆ ಕಡೆ ತೆಗ ತೆಗಿಲಿಕ್ಕೂ ಬರ್ತದ, ಹಾಕ್ಲಿಕ್ಕೂ ಬರ್ತದ. ಕೀಲಿ ಕೈ ಒಂದೇ ಕೈ, ಹೌದಾ? ಆ ಒಂದೇ ಮನಸ್ಸನ್ನು ಅಧ್ಯಾತ್ಮದ ಕಡೆ ಹೊರಳಿಸಿ ನಾವು ಮನಸ್ಸನ್ನು ಹೆಂಗೆ ಪರಮಾತ್ಮನ ಕಡೆಗೆ ಹೊರಳಿಸಿದಾಗ ನನ್ನ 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 ನಿಜ ಸ್ವರೂಪವನ್ನು ಹೆಂಗೆ ತಿಳ್ಕೊಂಡು ನಾವು ಉದ್ಧಾರ ಆಗಬೇಕು ಅನ್ನೋದನ್ನು ಅವ ತಿಳ್ಕೊಂಡು ಉದ್ಧಾರ ಆಗಲಿಕ್ಕೆ ನಮಗೆ ನಾವು ಇದು ನಮಗೆ ನಾವೇ ಶತ್ರು ಮತ್ತು ನಾವೇ ಮಿತ್ರ ಹೆಂಗೆ ಅಂಥೇಳಿ ತಿಳಿಸಿ ಹೇಳ್ಯಾನ. ಅದನ್ನು ಉದ್ ನಾವು ಉದ್ಧಾರದ ಕಡೆಗೆ ಹರಿಸ್ಬೇಕು ಗಮನನ ಅಂತ ಹೇಳಿ ಇದನ್ನು ಇದು ಈ ಶ್ಲೋಕದಿಂದ ತಿಳಿತದೆ. ಇನ್ನು ಬ್ರಹ್ಮಭೂತಃ ಪ್ರಸನ್ನಾತ್ಮ ನ ಶೋಚತಿ ನ ಕಾಂಕ್ಷತಿ ಸಮಃ ಸರ್ವೇಷು ಭೂತೇಷು ಮದ್ಭಕ್ತಿಂ ಲಭತೆ ಪರಾಂ. ನೋಡ್ರಿ, ಒಂದು ಸ್ಥಿತಿಗೆ ಹೋದಾಗ ಬ್ರಹ್ಮಭೂತ ಬ್ರಹ್ಮದಲ್ಲಿ ಒಂದು ನಮ್ಮ ಮನಸ್ಸನ್ನಿಟ್ಟಾಗ ಆ ಸಚ್ಚಿದಾನಂದ ಘನ ಬ್ರಹ್ಮನಲ್ಲಿ ತದ್ರೂಪನಾದ ಪ್ರಸನ್ನ ಚಿತ್ತವುಳ್ಳ ಯೋಗಿಯು ಯಾವುದಕ್ಕಾಗಿಯೂ ಶೋಕಿಸುವುದಿಲ್ಲ. ಏನು ಬೇಕು ಏನು ಹೋದ್ರೂ ಅಷ್ಟೇ, ಸಾ ಸುಖ ದುಃಖ ಏನೇ ಬರಲಿ ದ್ವಂದ್ವಗಳ ಅತೀತ ಆಗಿರ್ತಾನೆ ಅವನು. ಯಾರು ಯೋಗಿ ಆ ಆ ಸ್ಥಾನಕ್ಕೆ ಹೋಗಿ ಬ್ರಹ್ಮಭೂತದಲ್ಲಿ ನಿಂತಾಗ ಯಾವುದಕ್ಕೂ ಅವನು ಶೋಚಿಸೋದು ಇಲ್ಲ, ಹರ್ಷನೂ ಪಡೋದು ಇಲ್ಲ, ಎರಡಕ್ಕೂ ಸಮ. ಅವ ಎಲ್ಲ ದ್ವಂದ್ವಾತೀತ ಆಗಿರ್ತಾನೆ. ಪ್ರಸನ್ನ ಚಿತ್ತವುಳ್ಳ ಯೋಗಿಯು ಯಾವುದಕ್ಕಾಗಿಯೂ ಶೋಕಿಸುವುದಿಲ್ಲ ಹಾಗೂ ಯಾವುದನ್ನು ಬಯಸುವುದೂ ಇಲ್ಲ. ಅವನಿಗೇನು ಬೇಕಾದ್ರೆ ನಿತ್ಯ ತೃಪ್ತ ಆಗ್ಬಿಟ್ಟಿರ್ತಾನೆ, ಅವನೇ ಬ್ರಹ್ಮ ಆಗ್ಬಿಟ್ಟಿರ್ತಾನೆ. ಹೀಗೆ ಸಮಸ್ತ ಪ್ರಾಣಿಗಳಲ್ಲಿ ಸಮಭಾವವುಳ್ಳ ಯೋಗಿಯು ತನ್ನ ಪರಾಭಕ್ತಿಯನ್ನು ಪಡೆಯುತ್ತಾನೆ. ತತ್ವಜ್ಞಾನದ ಪರಾಕಾಷ್ಠೆಯ ಒಂದು ಒಂದು ಮುಟ್ಟಿರ್ತಾನಲ್ಲ ಯಾವ ಯೋಗಿ, ಯಾವುದನ್ನು ಸಹ ಯಾವುದನ್ನು ಪಡೆದ ನಂತರ ಅವನಿಗೇನೂ ಬೇಕಾಗಿಲ್ಲ, ಅದೇ ತುತ್ತ ತುದಿ ತತ್ವಜ್ಞಾನ. ಮತ್ತು ಮತ್ತು ಅವನು ತಿಳಿಯೋದು ಏನೂ ಇರು ಉಳಿದಿರೋದಿಲ್ಲ, ಎಲ್ಲ ತಿಳ್ಕೊಂಡು ಬಿಟ್ಟಿರ್ತಾನೆ. ಅದನ್ನೇ ಇಲ್ಲಿ ಪರಾಭಕ್ತಿ ಅಂತ ಹೇಳಾರ. ಅದೇ ಜ್ಞಾನದ ಪರಾಕಾಷ್ಠೆ, ಪರಮ ನೈಷ್ಕರ್ಮ್ಯ ಸಿದ್ಧಿ ಮತ್ತು ಪರಮಸಿದ್ಧಿ ಇತ್ಯಾದಿ ಹೆಸರುಗಳಿಂದ ಹೇಳಲಾಗಿದೆ. ಇದನ್ನು ತಿಳ್ಕೊಂಡ್ಬಿಟ್ರೆ ಅವನು ಯಾವುದಕ್ಕೂ ಶೋಚಿಸೋದು ಇಲ್ಲ, ಯಾವುದಕ್ಕೂ ಹರ್ಷನೂ ಪಡೋದಿಲ್ಲ, ಸಹಜ ಆನಂದದಲ್ಲಿ ತಾನು ಬ್ರಹ್ಮಭೂತನಾಗಿ ಇರ್ತಾನೆ ಆತ್ಮಸ್ಥಿ ಯೋಗಿ ಅಂತ ಹೇಳಿ ಇಲ್ಲಿ ಒಬ್ಬ ಮುಕ್ತ ಜೀವಾತ್ಮ ಜೀವನ್ಮುಕ್ತಿಯ ಸ್ಥಿತಿಯನ್ನು ಹೇಳ್ಯಾನ ಪರಮಾತ್ಮ.
ಇನ್ನು ಕೊನೆಯದು ಐದನೇದ್ದು, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾ ಸರ್ವಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಇನ್ನೊಂದ್ಸಲ, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾ ಸರ್ವಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ನೋಡ್ರಿ, ಪರಮಾತ್ಮನೇ ಸ್ವತಃ ಹೇಳ್ಯಾನ, ಎಲ್ಲ ಧರ್ಮವನ್ನು ಬಿಟ್ಟು, ಅಂದ್ರೆ ಪ್ರಾಣ ಧರ್ಮ ಪ್ರಾಣಕ್ಕಿರಲಿ, ಶರೀರ ಧರ್ಮ ಶರೀರಕ್ಕಿರಲಿ, ಇಂದ್ರಿಯಗಳ ಧರ್ಮ ಇಂದ್ರಿಯ, ಅವ್ರದ್ದೆಲ್ಲ ಅವ್ರವ್ರ ಧರ್ಮ ಒಂದೊಂದು ಅವಲ್ಲ, ಅವನ ಧರ್ಮ ಅವಕ್ಕೆ ಇಟ್ಬಿಡು, ನೀನು ಸಪ್ ಬೇರೆ ನಿಂತು ನನ್ನ ನನ್ನೊಳಗೆ ನೀನು ತತ್ಪರನಾಗು, ತತ್ವಜ್ಞಾನದಲ್ಲಿ ತತ್ಪರನಾಗು ಅಂಥೇಳಿ ಪರಮಾತ್ಮ ಹೇಳಿಕತ್ತಾನೆ. ಸರ್ವಧರ್ಮ ಅಂದರೆ ಸಮಸ್ತ ಕರ್ತವ್ಯ ಕರ್ಮಗಳನ್ನು ನನಗೆ ಅರ್ಪಿಸಿಬಿಡು. ಈ ನೀನು ನೀ ಕೇವಲ ಸರ್ ಶಕ್ತಿವಂತ ಸರ್ವಾಧಾರ ಪರಮೇಶ್ವರನಾದ ನನಗೇ ಶರಣಾಗು, ನಾನು ಎಲ್ಲ ನಿನ್ನ ಪಾಪಗಳಿಂದ ಮುಕ್ತಗೊಳಿಸ್ತೀನಿ, ಬಿಡುಗಡೆಗೊಳಿಸ್ತೀನಿ ಅಂತ ಹೇಳ್ತಾನೆ. ಪಾಪ ನೋಡ್ರಿ, ನಾವು ಎಷ್ಟೋ ಪಾಪ ಮಾಡಿರ್ತೀವಿ, ಅದರಿಂದ ಬಿಡುಗಡೆಗೊಳಿಸೋದು ಒಂದೇ ಒಂದು ಪರಿಹಾರ ಅಂತಂದ್ರೆ ಅವನಿಗೆ ಶರಣಾಗತ ಆಗೋದಷ್ಟೆ. ಭಗವಂತನಲ್ಲಿ ನಾವು ಶರಣಾಗತ ಆಗ್ಬಿಟ್ರೆ ಕೇವಲ ನಮ್ಮ ಅಹಂಕಾರವನ್ನು ನಿರಸನ ಮಾಡಿ ಶರಣಾಗತ ಆಗ್ಬಿಡು, ಎಲ್ಲ ನಾನು ನಿನ್ನ ಪಾಪಗಳನ್ನು ತೊಳೆದು ನಿನ್ನನ್ನು ನನ್ನೊಳಗೆ ಸೇ ಇದು ಮಾ ಬಿಡುಗಡೆ, ನೀನು ಶೋಕಿಸಬೇಡ, ನೀನೇ ನಾನು ನಿನ್ನ ನಿನ್ನ ಎಲ್ಲ ಪಾಪಗಳನ್ನು ತೊಳೆದು ನೀನು ಪುಣ್ಯವಂತನನ್ನಾಗಿ ಮಾಡಿ ನಿನ್ನ ನಿಜ ಸ್ವರೂಪದಲ್ಲಿ ನೀನು ಸಹಜವಾಗಿ ಮುಕ್ತನಾಗಿ ಬಿಡ್ತೀಯ ಅಂಥೇಳಿ ಪರಮಾತ್ಮ ಅರ್ಜುನನ ನಿಮಿತ್ತ ಮಾಡಿಕೊಂಡು ನಮ್ಮೆಲ್ಲರಿಗೂ ಈ ಒಂದು ಭಗವದ್ಗೀತೆಯ ಸಕ್ ಹದಿನೆಂಟು ಅಧ್ಯಾಯಗಳಿರೋದು ಒಂದೊಂದು ಒಂದೊಂದು ಶ್ಲೋಕ ತೊಗೊಂಡು ಹೇಳೇನಷ್ಟೆ. ಭಾಳವಾವು. ಆತ್ಮನಿಗೆ ಸಾವಿಲ್ಲ, ಹುಟ್ಟಿಲ್ಲ, ಹಾಂ ಪ್ರತಿಯೊಂದು ಶರೀರಕ್ಕದ ಎಲ್ಲ ತಿಳಿಸೋಣ ಪರಮಾತ್ಮ. ಅದನ್ನು ಹದಿನೆಂಟು ಅಧ್ಯಾಯ ಇವತ್ತು ಒಂದೇ ದಿವಸದಾಗ ಎಲ್ಲ ಇವು ಕೃಷ್ಣಂದು ಒಂದು ಮಹಿಮೆ ತಿಳ್ಕೊಳಿಕ್ಕೆ ಆಗಂಗಿಲ್ಲ ಅಂಥೇಳಿ ಒಂದು ಐದು ಶ್ಲೋಕದೊಳಗೆ ಈ ಭಗವದ್ಗೀತೆಯ ಒಂದು ಸಾರಾಂಶ ತಿಳಿಸೀನಿ. ಮತ್ತು ಈ ಈ ಕೃಷ್ಣ ಪರಮಾತ್ಮನ ಒಂದು ಸಂದೇಶವನ್ನು ತಿಳ್ಕೊಂಡು ನಾವು ನೀವು ಸಹ ಎಲ್ಲರೂ ಉದ್ಧಾರ ಆಗೋಣ. ಕೃಷ್ಣ ಜಯಂತಿ ಮಾಡೋ ಉದ್ದೇಶ ಏನು ಮತ್ತು ಅವನ ಒಂದು ಏನು ಉಪದೇಶದ ಪರಮಾತ್ಮನ ಒಂದು ಕೃಷ್ಣಾವತಾರದೊಳಗೆ ಹುಟ್ಟಿ ನಮ್ಮ ಇಡೀ ಜಗತ್ತಿನ ಒಂದು ಕಲ್ಯಾಣಕ್ಕೋಸ್ಕರ ಒಂದು ಶಿಷ್ಟರ ಸಂಹಾರ ಮತ್ತು ದುಷ್ ಶಿಷ್ಟರ ರಕ್ಷಣೆ ಮತ್ತು ದುಷ್ಟರ ಸಂಹಾರಕ್ಕೋಸ್ಕರ ಕೃಷ್ಣ ಪರಮಾತ್ಮನ ಸಂ ಒಂದು ಅವತಾರ ಆಗಿದೆ. ಅವ ಈ ಭಗವದ್ಗೀತೆ ಉಪದೇಶಕ್ಕೋಸ್ಕರ ಇಡೀ ಜಗತ್ತಿಗೆ ನಿಮ್ಗೆ ನಿಮ್ಗೆ ಎಂಥ ಕಷ್ಟಗಳೇ ಬಂದ್ರೂ ಅವನು ಹೆಂಗೆ ಸಹಿಸ್ಕೊಂಡು ಮುಂದೆ ಹೋಗ್ರಿ, ಅದರೊಳಗೆ ನಿಮ್ಮ ನಿಮ್ಮ ಒಂದು ದೇಹದ ಒಂದು ಒಂದು ಅಶ ನಿಮ್ಗೆ ಜೀವನ ಮಾಡಲಿಕ್ಕೆ ಏನೇನು ಬೇಕೋ ಎಲ್ಲ ಒಂದು ಮಾಡಿಕೊಂಡು ಆಮೇಲೆ ಉದ್ಧಾರದ ನಿಮ್ಮ ತತ್ವವನ್ನು ತತ್ ನಿಮ್ಮ ಸ್ವರೂಪ ನಿಜ ಸ್ವರೂಪವನ್ನು ತಿಳ್ಕೊಂಡು ಉದ್ಧಾರ ಆಗ್ರಿ. ಹೆಂಗೆ ಕರ್ಮ ಮಾಡದೆ ಇರಬೇಡ್ರಿ, ಕರ್ಮವನ್ನು ಯೋಗವನ್ನಾಗಿ ಹೆಂಗೆ ಮಾಡಿಕೊಡ್ರಿ ಅನ್ನೋದು ಎಲ್ಲ ಉಪಾಯ ತಿಳಿಸಿ ಅರ್ಜುನನ ನಿಮಿತ್ತ ಮಾಡಿಕೊಂಡು ನಮ್ಮೆಲ್ಲರಿಗೂ ಸಾರಿ ಹೇಳೋಣ ಕೃಷ್ಣ. ಅಂಥ ಸಂದೇಶವನ್ನು ನಮ್ಮ ಜೀವನದ ಆಚರಣೆ ಒಳಗೆ ತಂದ್ಕೊಂಡು ನಾವು ನೀವು ಸಹ ಎಲ್ಲರೂ ಉದ್ಧಾರ ಆಗೋಣ ಅನ್ನೋಂಥ ಈ ಒಂದು ಭಗವದ್ಗೀತಾ ಸಂದೇಶವನ್ನು ಸಣ್ಣ ಒಂದು ಒಂದು ಒಂದೆರಡು ವಾಕ್ಯಗಳನ್ನು ತೊಗೊಂಡು ನಿಮಗೋಸ್ಕರ ಹೇಳೇನಿ. ಎಲ್ಲರೂ ನಾವು ತಿಳ್ಕೊಂಡು ಉದ್ಧಾರ ಆಗೋಣ ಅಂತ ಹೇಳ್ತೀನಿ. ಈ ಕೃಷ್ಣ ಜಯಂತಿ ದಿವಸ ಒಂದು ಕೃಷ್ಣ ಪರಮಾತ್ಮನ ಒಂದು ಉಪದೇಶದ ಒಂದು ಮೆಲುಕು ಹಾಕ್ಬೇಕು, ನಾವು ತಿಳ್ಕೊಂಡು ಮೆಲುಕು ಹಾಕಿ ನಮ್ಮ ನಿಜ ಜೀವನದೊಳಗೆ ಆಚರಣೆ ತರಬೇಕು. ಬರೀ ಹೇಳೋದು ಭಗವದ್ಗೀತೆ ದಿನ ಓದ್ತೀನಿ, ಅದ್ರ ಪಾರಾಯಣ ಮಾಡ್ತೀನಿ ಅಂದ್ರೆ ಅದ್ರದ್ದು ಒಂದು ಇದು ಇಲ್ಲ. ಅದನ್ನು ಆಚರಣೆ ಒಳಗೆ ತಂದ್ಕೊಂಡಾಗ ಅದ್ರದ್ದು ನಿಜ ಜೀವನದ ನಮ್ಗೆ ಲಾಭ ಆಗ್ತದೆ. ಆ ಉದ್ಧಾರದ ಹಾದಿ ಹಿಡಿತೇವೆ, ಆತ್ಮೋದ್ಧಾರದ ಹಾದಿ ಸ್ವಲ್ಪ ಅಲ್ಲ ಸ್ವಲ್ಪ ಹಿಡಿತೀವಿ ನಾವು, ಹೌದಲ್ಲ? ಅದನ್ನು ಮಾಡ್ಕೋತ ಹೋಗೋಣ, ಗುರುಗಳಿಂದ ಕೇಳಿ ಒಳ್ಳೊಳ್ಳೆ ಉಪದೇಶಗಳನ್ನು ಕೇಳೋಣ, ಸತ್ಸಂಗ ಮಾಡೋಣ ಅಂಥೇಳಿ ಹೇಳ್ತೀನಿ. ಮತ್ತು ಒಂದು ಕೃಷ್ಣನ ಒಂದು ಭಜನೆಯನ್ನು ಹೇಳಿ ಈ ದಿವಸ ಕೃಷ್ಣ ಜನ್ಮ ಜನ್ಮದ ದಿನವನ್ನು ಅತ್ಯಂತ ಎಲ್ಲರೂ ನಮ್ಮ ದೇಶದಲ್ಲೇ ಅಲ್ಲ, ಗೀತಾ ಜಯಂತಿ ಮತ್ತು ಕೃಷ್ಣಾಷ್ಟಮಿ ಅಂದ್ರೆ ಗೋ ಗೋಕ ಕೃಷ್ಣನ ಹುಟ್ಟಿದ ಹಬ್ಬವನ್ನು ಎಲ್ಲರೂ ಸಂಭ್ರಮದಿಂದ ಆಚರಿಸೋಣ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಶ್ರೀಕೃಷ್ಣ ಚರಿತಾಮೃತ. ವೃಂದಾರಕ ಮುನಿವಂದಿತ ಕೃಷ್ಣ, ನಂದಗೋಪಗೃಹ ಮಂಡಿತ ಕೃಷ್ಣ, ಪೂತನಾದಿ ಸಂಹಾರಕ ಕೃಷ್ಣ, ನೀತಯ ಮಸದಳ ಮಾತಳ ಕೃಷ್ಣ, ಕಾಲಿ ಫಣಿ ಫಣಿ ನರ್ತಕ ಕೃಷ್ಣ, ಯಮುನಾ ತೀರ ವಿಹಾರಕ ಕೃಷ್ಣ, ಗೋವರ್ಧನ ಗಿರಿಧಾರಕ ಕೃಷ್ಣ, ವೇಣುನಾದ ಸಮ್ಮೋಹಿತ ಕೃಷ್ಣ, ಪಾಂಡುಭೂಪಪಾಲಕ ಕೃಷ್ಣ, ಪಾಂಚಾಲಿ ಪರಿಣಯಿತ ಕೃಷ್ಣ, ಮಚ್ಛಭೇದ ಸಂಪ್ರೇರಕ ಕೃಷ್ಣ, ದ್ರುಪದ ಸಂಶಯ ನಿವಾರಕ ಕೃಷ್ಣ, ಕಪತೃತ ದಂಡೀಕೃತ ನರ ಕೃಷ್ಣ, ಭಗಿನಿ ಹರಣ ಪ್ರೇರಕ ಕೃಷ್ಣ, ಖಾಂಡವೋದನ ಸಹಾಯಕ ಕೃಷ್ಣ, ಜರಾಸಂಧವಧ ಕಾರಣ ಕೃಷ್ಣ, ರಾಜಸೂಯ ಮುಖ ಶೋಭಿತ ಕೃಷ್ಣ, ಆಚ್ಛಾದಿತ ಸೂರ್ಯಪ್ರಭ ಕೃಷ್ಣ, ಸೈಂಧವದನ ಸಂಪ್ರೇರಕ ಕೃಷ್ಣ, ಸೂರ್ಯಪುತ್ರ ಸಂಪ್ರಾರ್ಥಿತ ಕೃಷ್ಣ, ದುಷ್ಟಕೌರವ ವಿನಾಶಕ ಕೃಷ್ಣ, ಅಕ್ಷಯ ವಸ್ತ್ರ ಪ್ರದರ್ಶಿತ ಕೃಷ್ಣ, ದೂರ್ವಾಸಕ್ಷುಧಹಾರಕ ಕೃಷ್ಣ, ವಿಧುರಭುವನ ಕೃತ ಭೋಜನ ಕೃಷ್ಣ, ದುರ್ಯೋಧನ ಸಂಬೋಧಿತ ಕೃಷ್ಣ, ವೀರಧನಂಜಯ ಪಾರತ್ ಸಾರಥಿ ಕೃಷ್ಣ, ಅರ್ಜುನ ಶೋಕ ನಿವಾರಕ ಕೃಷ್ಣ, ಭಗವದ್ಗೀತಾ ಬೋಧಕ ಕೃಷ್ಣ, ವಿಶ್ವರೂಪ ಸಂದರ್ಶಿತ ಕೃಷ್ಣ, ಧರ್ಮರಾಯ ಸಂಪೂಜಿತ ಕೃಷ್ಣ, ನೀಲಕಂಠ ಕೇತು ಪ್ರಿಯ ಕೃಷ್ಣ, ಪಾಚಕ ಕ್ಷೇತ್ರ ವಿರಾಜಿತ ಕೃಷ್ಣ, ಭೀಷ್ಮಾರ್ಜಿತ ಸುದರ್ಶನಧರ ಕೃಷ್ಣ, ಅಸ್ತ್ರರಾರ್ಜಿತ ಪರೀಕ್ಷಿತ ಕೃಷ್ಣ, ಸೂರ್ಯಪುತ್ರ ಸಂಪ್ರಾರ್ಥಿತ ಕೃಷ್ಣ, ದಾಸಪ್ರಿಯ ಸರ್ವೋತ್ತಮ ಕೃಷ್ಣ, ಕೃಷ್ಣ ಕೃಷ್ಣ ಜಯ ರಾಧಾ ಕೃಷ್ಣ, ಕೃಷ್ಣ ಕೃಷ್ಣ ಜಯ ಗೋಪಾಲ ಕೃಷ್ಣ, ಕೃಷ್ಣ ಕೃಷ್ಣ ಜಯ ಮಾಧವ ಕೃಷ್ಣ, ಗೋಪಾಲ ಕೃಷ್ಣ ಮಹಾರಾಜ್ ಕಿ ಜೈ. ಅಚ್ಯುತಾಷ್ಟಕಂ. ಅಚ್ಯುತಂ ಕೇಶವಂ ರಾಮನಾರಾಯಣಂ ಕೃಷ್ಣದಾಮೋದರಂ ವಾಸುದೇವಂ ಹರಿಂ ಶ್ರೀಧರಂ ಮಾಧವಂ ಗೋಪಿಕಾವಲ್ಲಭಂ ಜಾನಕೀನಾಯಕಂ ನಾಯಕಂ ರಾಮಚಂದ್ರಂ ಭಜೆ. ಅಚ್ಯುತಂ ಕೇಶವಂ ಸತ್ಯಭಾಮಾಧವಂ ಮಾಧವಂ ಶ್ರೀಧರಂ ರಾಧಿಕಾರಾಧಿತಂ ಇಂದಿರಾಮಂದಿರಂ ಚೇತಸಾ ಸುಂದರಂ ದೇವಕೀ ನಂದನಂ ನಂದಜಂ ಸಂದದೆ. ವಿಷ್ಣವೇ ಜಿಷ್ಣವೇ ಶಂಖಿನೇ ಚಕ್ರಿಣೇ ರುಕ್ಮಿಣೀ ರಾಗಿಣೇ ಜಾನಕೀ ಜಾನಯೇ ವಲ್ಲವೀ ವಲ್ಲಭ ಯಾರ್ಚಿತಾಯಾತ್ಮನೆ ಕಂಸವಿಧ್ವಂಸಿನೇ ವಂಶಿನೇ ತೇ ನಮಃ. ಕೃಷ್ಣ ಗೋವಿಂದ ಹೇ ರಾಮನಾರಾಯಣ ಶ್ರೀಪತೆ ವಾಸುದೇವಾಜಿತ ಶ್ರೀನಿಧೆ ಅಚ್ಯುತಾನಂತ ಹೇ ಮಾಧವಾಧೋಕ್ಷಜ ದ್ವಾರಕಾ ನಾಯಕ ದ್ರೌಪದೀ ರಕ್ಷಕ. ರಾಕ್ಷಸೌ ಕ್ಷೋಭಿತಃ ಸೀತಯಾ ಶೋಭಿತೋ ದಂಡಕಾರಣ್ಯಭೂಪುಣ್ಯತಾ ಕಾರಣಂ ಲಕ್ಷ್ಮಣೇನಾನ್ವಿತೋ ವಾನರೈಃ ಸೇವಿತೋ ಅಗಸ್ತ್ಯ ಸಂಪೂಜಿತೋ ರಾಘವಃ ಪಾತು ಮಾಂ. ಧೇನುಕಾರಿಷ್ಟಕೋ ನಿಷ್ಟಕ್ವೈದ್ವೈಷಿಣಾಂ ಕೇಶಿಃ ಕಂಸಹೃದ್ವಂಶಿಕಾವಾದಕಃ ಪೂತನಾ ಕೋಪಕಃ ಸೂರಜಾಖೇಲನೋ ಬಾಲಗೋಪಾಲಕಃ ಪಾತು ಮಾಂ ಸರ್ವದಾ. ವಿದ್ಯುದ್ಯೋತವತ್ ಪ್ರಸ್ಫುರದ್ವಾಸಸಂ ಪ್ರಾವೃಢಂ ಬೋಧವತ್ ಪ್ರೋಲ್ಲಸದ್ವಿಗ್ರಹಂ ವನ್ಯಯಾ ಮಾಲಯ ಶೋಭಿತೋರಸ್ಥಲಂ ಲೋಹಿತಾಂಘ್ರಿದ್ವಯಂ ವಾರಿಜಾಕ್ಷಂ ಭಜೆ. ಕುಂಚಿತೈಃ ಕುಂತಲೈರ್ಭ್ರಾಜಮಾನಾನನಂ ರತ್ನಮೌಳಿಂ ಲಸತ್ಕುಂಡಲಂ ಗಂಡಯೋಃ ಹಾರಕೇಯೂರಕಂ ಕಂಕಣಪ್ರೋಜ್ವಲಂ ಕಿಂಕಿಣೀ ಮಂಜುಲಂ ಶ್ಯಾಮಲಂ ತಂ ಭಜೆ. ಅಚ್ಯುತಸ್ಯಾಷ್ಟಕಂ ಯಃ ಪಠೇದಿಷ್ಟದಂ ಪ್ರೇಮತಃ ಪ್ರತ್ಯಹಂ ಪುರುಷಃ ಸಸ್ಪೃಹಂ ವೃತ್ತಸತ್ಸುಂದರಂ ವೇದ್ಯ ವಿಶ್ವಂಭರಂ ತಸ್ಯ ವಶ್ಯೋ ಹರಿರ್ಜಾಯತೆ ಸತ್ವರಂ. ಅಚ್ಯುತಂ ಕೇಶವಂ ರಾಮನಾರಾಯಣಂ ಕೃಷ್ಣದಾಮೋದರಂ ವಾಸುದೇವಂ ಹರಿಂ ಶ್ರೀಧರಂ ಮಾಧವಂ ಗೋಪಿಕಾವಲ್ಲಭಂ ಜಾನಕೀನಾಯಕಂ ರಾಮಚಂದ್ರಂ ಭಜೆ. ಜಾನಕೀನಾಯಕಂ ರಾಮಚಂದ್ರಂ ಭಜೆ. ಜಾನಕೀನಾಯಕಂ ರಾಮಚಂದ್ರಂ ಭಜೆ. ಇತಿ ಶ್ರೀ ಮಶ್ಶಂಕರಾಚಾರ್ಯ ವಿರಚಿತ ಅಚ್ಯುತಾಷ್ಟಕಂ ಸ್ತೋತ್ರಂ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು.